ಇವತ್ತಿನ ಈ ವಿಡಿಯೋದಲ್ಲಿ khatabook application new update ಇದೆ. ನಾನು ಹಿಂದಿನ ದಿನಗಳಲ್ಲಿ ಇದನ್ನು ವಿಡಿಯೋ ಮಾಡಿದ್ದೆ, ಅದು ತುಂಬ ದಿನಗಳ ಹಿಂದೆ ಆಯಿತು. ಈಗ ನಾವು ಇವತ್ತಿನ ಈ ದಿನಗಳಲ್ಲಿ khatabook ಒಂದು ಒಳ್ಳೆ ಫೀಚರ್ಸ್ ಜೊತೆಗೆ ಒಳ್ಳೆ ಅಪ್ಡೇಟ್ ಜೊತೆಗೆ ಬಂದಿದೆ. ಯಾವ ರೀತಿಯಾಗಿ ನೀವು ಕಂಪ್ಲೀಟ್ ಡೀಟೇಲ್ಸನ್ನು ನೀವು ಕಸ್ಟಮರ್ಗಳ ಡೀಟೇಲ್ಸನ್ನು ಫಿಲ್ ಮಾಡಿಕೊಂಡು ಅವರ ಬ್ಯಾಲೆನ್ಸ್ ಎಷ್ಟಿದೆ, ನ್ಯೂ ಬ್ಯಾಲೆನ್ಸ್ ಎಷ್ಟಿದೆ ಎಲ್ಲವನ್ನು ಕಂಪ್ಲೀಟಾಗಿ ಇದನ್ನ ತಿಳಿಸ್ಕೊಟ್ಟು ಅವರಿಗೆ ಒಂದು ಲಿಂಕ್ ಮುಖಾಂತರ ಅದನ್ನು ಪೇಮೆಂಟ್ ಕೂಡ ರಿಸೀವ್ ಮಾಡ್ಕೋಬೋದು. ಯಾವ ರೀತಿಯಾಗಿ ಅಂತ ಕಂಪ್ಲೀಟ್ ಪ್ರೊಸೆಸನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ನೀವು khatabook ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಅಥವಾ ಪ್ಲೇಸ್ಟೋರ್ನಲ್ಲಿ ನೀವು khatabook ಅಂತ ಸೆಲೆಕ್ಟ್ ಮಾಡಿದರೆ ಇದು ಒಂದು ಬರುತ್ತೆ. ಇದೊಂದು ಟ್ರಸ್ಟೆಡ್ ಆ್ಯಪ್ ಆಗಿರುತ್ತದೆ. khatabook ಆ್ಯಪನ್ನು ಓಪನ್ ಮಾಡೋಣ. ಓಪನ್ ಮಾಡಿದ ನಂತರ ಇಲ್ಲಿ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಿ, ನಾನು ಇಂಗ್ಲೀಷ್ ಅಂತ ಸೆಲೆಕ್ಟ್ ಮಾಡ್ತೇನೆ. ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರನ್ನು ಇಲ್ಲಿ ಎಂಟರ್ ಮಾಡಿ. ಎಂಟರ್ ಮಾಡಿ ಇಲ್ಲಿ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿಯನ್ನು ಹಾಕಿದ ನಂತರ ಇಲ್ಲಿ ನಿಮಗೆ ಈ ರೀತಿಯಾದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ನಾವು ಹಿಂದಿನ ದಿನಗಳಲ್ಲಿ ಇಲ್ಲಿ ಪೇಜನ್ನು ಕೂಡ ನಾನು ಒಂದು ಅಕೌಂಟನ್ನು ನಾನು ಕ್ರಿಯೇಟ್ ಮಾಡಿದ್ದೆ. ಇಲ್ಲಿ ನೋಡ್ಬೋದು, ನಮ್ಮ ಚಾನಲ್ ಹೆಸರಿನ ಒಂದು ಅಕೌಂಟನ್ನು ಕೂಡ ಇಲ್ಲಿ ಕ್ರಿಯೇಟ್ ಮಾಡಿದ್ದೆ. ನಿಮಗೇನಾದರೂ ಬೇಕಾದರೆ ಹೊಸ ಕ್ರಿಯೇಟ್ ನ್ಯೂ ಅಕೌಂಟ್ ಅಂತ ಕ್ಲಿಕ್ ಮಾಡಿಕೊಂಡು ಅದನ್ನು ಕೂಡ ಕ್ಲಿಕ್ ಮಾಡ್ಕೋಬೋದು. ಇಲ್ಲಿ ನ್ಯೂ ಅಕೌಂಟ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಬಿಸ್ನೆಸ್ ನೇಮು ಅಥವಾ ನೇ ಯಾವ ನೇಮ್ ಅಂತ ಇದೆಯಲ್ಲ ಅದನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ನಾನು ಯೂಟ್ಯೂಬ್ ಅಂತ ಸೆಲೆಕ್ಟ್ ಮಾಡಿದ್ದೇನೆ. ಆಮೇಲೆ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಇಲ್ಲಿ ಪರ್ಮಿಷನನ್ನು ಕೊಡಬೇಕಾಗತ್ತೆ. ಪರ್ಮಿಷನನ್ನು ಕೊಟ್ಟು ಎಲ್ಲ ಡೀಟೇಲ್ಸನ್ನು ನೋಡ್ಬೋದು. ಇಲ್ಲಿ ಆ್ಯಡ್ ಕಸ್ಟಮರ್ ಅಂತ ಕ್ಲಿಕ್ ಮಾಡೋಣ. ಆ್ಯಡ್ ಕಸ್ಟಮರ್ ಕ್ಲಿಕ್ ಮಾಡಿದ ನಂತರ ನಿಮ್ಮ ಕಾಂಟ್ಯಾಕ್ಟ್ ಆಕ್ಸೆಸನ್ನು ಕೂಡ ಕೊಡಬೇಕು. ಇಲ್ಲಿ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿರೋ ಹೆಸರು ಕೂಡ ಬರುತ್ತೆ, ಅಲ್ಲಿಂದನೂ ಕೂಡ ನೀವು ಆ್ಯಡ್ ಮಾಡ್ಬೋದು. ಆ್ಯಡ್ ಕಸ್ಟಮರ್ ಮೇಲೆ ಕ್ಲಿಕ್ ಮಾಡೋಣ. ಅವರ ನೇಮು ನೇಮ್ ಏನಾದರೂ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಒಂದು ಕಸ್ಟಮರ್ ನೇಮನ್ನು ಆ್ಯಡ್ ಮಾಡಿದ್ದೇನೆ. ಇನ್ನು ಕಸ್ಟಮರ್ ಅಥವಾ ಕಸ್ಟಮರ್ ಅಥವಾ ಸಪ್ಲೈಯರ್ ಅಂದರೆ ನಿಮಗೇನಾದರೂ ಗೂಡ್ಸನ್ನು ಸಪ್ಲೈ ಮಾಡ್ತಿದ್ರೆ ಅವರು ಕೂಡ ಒಂದು ನಂಬರನ್ನು ಸೇವ್ ಮಾಡ್ಬೋದು. ಅವರಿಂದ ಪೇಮೆಂಟ್ ಕೂಡ ನೀವು ಮಾಡ್ಬೋದು, ಅವರಿಗೆ ಕೂಡ ಪೇಮೆಂಟ್ ಮಾಡ್ಬೋದು. ಅವರು ಏನಾದರೂ khatabook ಯೂಸ್ ಮಾಡ್ತಾಯಿದ್ರೆ ಅವರ ಮೊಬೈಲ್ ನಂಬರನ್ನು ಎಂಟರ್ ಮಾಡಿ. ಮೊಬೈಲ್ ನಂಬರನ್ನು ಎಂಟರ್ ಮಾಡಿ ಅಂದರೆ ಜಿ ಎಸ್ ಟಿ ನಂಬರು ಮತ್ತು ಅವ್ರ ಬಿಲ್ಲಿಂಗ್ ಅಡ್ರೆಸ್ಸು ಎಲ್ಲವೂ ಕೂಡ ಆ್ಯಡ್ ಮಾಡ್ಕೋಬೋದು. ಎಲ್ಲ ಡೀಟೇಲ್ಸ್ ಆ್ಯಡ್ ಮಾಡಿದ ನಂತರ ಇಲ್ಲಿ ಆ್ಯಡ್ ಕಸ್ಟಮರ್ ಮೇಲೆ ಕ್ಲಿಕ್ ಮಾಡಿ. ಆ್ಯಡ್ ಕಸ್ಟಮರ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಅವರವ್ರದ್ದು ಏನೇನು ಇದೆ ಟ್ರಾನ್ಸಾಕ್ಷನ್ಗಳನ್ನು ಅವರು ಕೊಟ್ಟಾಗ ಅವರು ಕೊಟ್ಟಾಗ you got ಅಂತ ಇದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ಕೊಟ್ಟಾಗ ಈ ಬೇಕಾದ್ರೆ ಫಾರ್ ಎಕ್ಸಾಂಪಲ್ ನಾನು ಅವರಿಗೆ ಒಂದು ಒನ್ ತೌಸಂಡ್ ರುಪೀಸ್ದು ಒಂದು ಕೊಟ್ಟಿದ್ದೇನೆ, ಒನ್ ತೌಸಂಡ್ ರುಪೀಸು. ಅಂದರೆ ನೀವೊಂದು ಈ ಆ್ಯಪನ್ನು ಯೂಸ್ ಮಾಡಿದರೆ ನೀವು ಯಾವುದೇ ರೀತಿಯಾದ ಒಂದು ಬುಕ್ಕನ್ನು ಇವು ಮಾಡೋ ಅವಶ್ಯಕತೆ ಇಲ್ಲ, ಎಲ್ಲ ಆನ್ಲೈನ್ ಸರ್ವಿಸ್ ಇರುತ್ತೆ. ಇಲ್ಲಿ ನೋಡ್ಬೋದು ಒಂದು ಸಾವಿರ ಕೊಟ್ಟಿದ್ದೇನೆ.
ಇಲ್ಲಿ ಟೆನ್ ತೌಸಂಡ್ ಅಂತ ಕ್ಲಿಕ್ ಮಾಡ್ತೇನೆ. ಯಾವಕ್ಕೆ ಯಾವ ಕಾರಣಕ್ಕಾಗಿ ಕೊಟ್ಟಿದ್ರಿ, ಏನೋ ಒಂದು ಐಟಮನ್ನು ಕೊಟ್ಟಿದ್ರಿ, ಏನೋ ಬುಕ್ಸ್ ತೊಗೊಂಡಿದ್ರು, ಬುಕ್ಸನ್ನು ಕೊಡಿ. ಮತ್ತು ಯಾವ ಡೇಟಿಗೆ ಅದನ್ನು ಡೇಟು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೋದು. ಡೇಟೆಲ್ಲ ಸೆಲೆಕ್ಟ್ ಮಾಡಿದರೆ ಅವರೊಂದು ಬಿಲ್ಲನ್ನು ಕೂಡ ಇಲ್ಲಿ ಅಟ್ಯಾಚ್ ಮಾಡ್ಬೋದು. ಇಲ್ಲಿ ಫೋಟೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಫೋಟೋವನ್ನು ಕೂಡ ಅಪ್ಲೋಡ್ ಮಾಡ್ಬೋದು. ಅಪ್ಲೋಡ್ ಮಾಡಿದ್ರೆ ಸೇವ್ ಮೇಲೆ ಕೊಡಿ. ಇಲ್ಲಿ ನೋಡ್ಬೋದು, ಎಲ್ಲವನ್ನು ಕೂಡ ನೋಡ್ಬೋದು. ಎಸ್, ಇದನ್ನ ಎಸ್ ಎಮ್ ಎಸ್ಸನ್ನು ಕೂಡ ಶರತ್ಗೆ ಶೇರ್ ಮಾಡ್ಬೋದು. ಇಲ್ಲಿ ನೋಡಿ, ಎಸ್ ಅಂತ ಕ್ಲಿಕ್ ಮಾಡಿ. ಎಸ್ ಅಂತ ಸೆಲೆಕ್ಟ್ ಮಾಡಿದ ನಂತರ ನಿಮ್ಮ ಒಂದು ಮೆಸೇಜಿನ ಒಂದು ಪರ್ಮಿಷನನ್ನು ಕೊಡಬೇಕಾಗುತ್ತೆ, ಅದನ್ನು ಕೂಡ ಕೊಡಿ. ಇಲ್ಲಿ ನೋಡ್ಬೋದು, ಅವರಿಗೆ ಒಂದು ಸಕ್ಸಸ್ಫುಲ್ಲಾಗಿ ಎಸ್ ಎಮ್ ಎಸ್ ಸೆಂಡ್ ಆಗಿರುತ್ತೆ. ಇಲ್ಲಿ ನೋಡ್ಬೋದು, ನಾನು ಮೊಬೈಲ್ ನಂಬರ್ ಕೊಟ್ಟಿದ್ದೆ. ಇಲ್ಲಿ ನೋಡ್ಬೋದು, ಈ ರೀತಿಯಾದ ಒಂದು ಎಸ್ ಎಮ್ ಎಸ್ ಕೂಡ ಬರುತ್ತೆ. ಈಗ ಇವು ಎಷ್ಟು, ಈಗ ಅವರೇನಾದರೂ ರೊಕ್ಕನ ಕೊಟ್ಟಿದ್ದರೆ, ಅಮೌಂಟನ್ನು ಕೊಟ್ಟಿದ್ದರೆ, ಇವು ಗಾಟ್ ಅಂತ ಮೇಲೆ ಕ್ಲಿಕ್ ಮಾಡಿಕೊಂಡು ಅವ್ರು ಎಷ್ಟು ಅಮೌಂಟ್ ಕೊಟ್ಟರು, ಅವರು ಸೇಮ್ ಟೆನ್ ತೌಸಂಡನ್ನು ಕೊಟ್ಟರು ಅಂದ್ಕೊಳ್ಳಿ. ಎಲ್ಲ ಡೀಟೇಲ್ಸನ್ನು ಹಾಕಿ ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿ, ಎಲ್ಲವೂ ಕೂಡ ಇಲ್ಲಿ ಸೇವ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಅವರ ಒಂದು ಸ್ಟೇಟ್ಮೆಂಟನ್ನು ಕೂಡ ಇಲ್ಲಿ ಜನ್ರೇಟ್ ಆಗುತ್ತೆ. ಯಾವ ರೀತಿಯಾಗಿ ನೀವು ಅಮೌಂಟನ್ನು ಕೊಟ್ಟರಿ, ಯಾವ ರೀತಿಯಾಗಿ ರಿಸೀವ್ ಮಾಡಿದ್ರಿ, ಎಲ್ಲ ಡೀಟೇಲ್ಸನ್ನು ಇಲ್ಲಿ ನೀವು ನೋಡ್ಬೋದು. ಅದೇ ರೀತಿಯಾಗಿ ನೀವು ಎಲ್ಲ ಕಸ್ಟಮರ್ಗಳನ್ನು ಇಲ್ಲಿ ಆ್ಯಡ್ ಮಾಡ್ತಾ ಹೋಗ್ಬೋದು. ಇಲ್ಲಿ ನೀವು ಅಂತ ಕ್ಲಿಕ್ ಮಾಡಿಕೊಂಡು ಎಲ್ಲವನ್ನು ಹಾಕಿದ ನಂತರ ಇಲ್ಲಿ ಮೋರ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಮೋರ್ ಆಪ್ಷನಲ್ಲಿ ಏನೇನಿರುತ್ತೆ ನಿಮಗೆ ಇಲ್ಲಿ ಲೋನ್ ಕೂಡ ಸಿಗುತ್ತೆ. ಕ್ಯಾಶ್ ಬುಕ್ಕನ್ನು ಸೆಲೆಕ್ಟ್ ಮಾಡಿದರೆ ಇಲ್ಲಿ ನಿಮ್ಮ ಒಂದು ಕ್ಯಾಶ್ ಬುಕ್ಕು ಎಲ್ಲವೂ ಇಲ್ಲಿ ನೋಡ್ಬೋದು. ಎಷ್ಟು ಎಂಟ್ರಿ ಆಗಿದ್ದಾವೆ, ಎಷ್ಟು ಡೆಪಾಸಿಟು, ಎಷ್ಟು ಏನೇನು ಎಲ್ಲವನ್ನು ಇಲ್ಲಿ ಒಂದೇ ಆ್ಯಪ್ನಲ್ಲಿ ನೋಡ್ಬೋದು. ಮತ್ತು ಅದೇ ರೀತಿಯಾಗಿ ನೀವು ಬಿಸ್ನೆಸ್ ಕಾರ್ಡನ್ನು ಕೂಡ ನೀವು ಇಲ್ಲಿ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಬಿಸ್ನೆಸ್ ಕಾರ್ಡ್ ಯಾವ ರೀತಿಯಾಗಿ ಇರುತ್ತೆ ಎಲ್ಲವೂ ಡೀಟೇಲ್ಸನ್ನು ಇಲ್ಲಿ ಫೆಚ್ ಮಾಡಿಕೊಂಡು ನೀವು ಒಂದು ಬಿಸ್ನೆಸ್ ಕಾರ್ಡನ್ನು ಮಾಡಿ ಒಂದು ಪ್ರೊಫೆಷ್ನಲ್ ಆಗಿ ನೀವು ಅದನ್ನು ಶೇರ್ ಕೂಡ ಮಾಡ್ಬೋದು. ಎಲ್ಲವನ್ನು ಇಲ್ಲಿ ಈ ರೀತಿಯಾಗಿ ಮಾಡ್ಬೋದು. ಎಲ್ಲವನ್ನು ಮಾಡಿ ನಿಮಗೇನಾದರೂ ಹೆಲ್ಪ್ ಆ್ಯಂಡ್ ಸಪೋರ್ಟ್ ಬೇಕಾದ್ರೆ ಹೆಲ್ಪ್ ಆ್ಯಂಡ್ ಸಪೋರ್ಟ್ ಇದೆ, ಎಲ್ಲ ಡೀಟೇಲ್ಸನ್ನು ನೀವು ಇಲ್ಲಿ ನೋಡ್ಕೊಬೋದು. ಮತ್ತು ಇಲ್ಲಿ ಹೋಮ್ ಸ್ಕ್ರೀನಲ್ಲಿ ಬಂದರೆ ಮತ್ತೇನಿದೆ, ಇಲ್ಲಿ ಕ್ಯೂ ಆರ್ ಕೋಡನ್ನು ಕೂಡ ಹೇಗೆ ಜನ್ರೇಟ್ ಮಾಡಬೇಕಂತ ನಿಮಗೆ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಆ ವಿಡಿಯೋವನ್ನು ನೀವು ನೋಡಿದ್ದರೆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ಅದನ್ನು ನೋಡ್ಬೋದು. ಇಲ್ಲಿ ಸಪ್ಲೈಯರ್ಸ್ ಮೇಲೆ ಕ್ಲಿಕ್ ಮಾಡಿ ಸಪ್ಲೈಯರ್ಸ್ನ ಒಂದು ಸಪ್ರೇಟ್ ಕಾಲಮು ಮತ್ತು ಕಸ್ಟಮರ್ಗಳ ಒಂದು ಸಪ್ರೇಟ್ ಕಾಲಮು. ಈ ರೀತಿಯಾಗಿ ನೀವು ಈ ಆ್ಯಪನ್ನು ಯೂಸ್ ಮಾಡಿಕೊಂಡು ಯಾವುದೇ ಕಸ್ಟಮರಿನ ಒಂದು ಟ್ರಾನ್ಸಾಕ್ಷನ್ಗಳನ್ನು ನೀವು ಟ್ರ್ಯಾಕ್ ಮಾಡ್ಬೋದು. ಮತ್ತು ನೀವು ಬುಕ್ ಇದ್ದರೆ ಎಲ್ಲೋ ಬುಕ್ ಕಳಿಬೋದು, ಏನೋ ಆಗ್ಬೋದು. ಇಲ್ಲಿ ನೀವು ಆನ್ಲೈನಲ್ಲಿ ಸೇವ್ ಇದ್ದರೆ ನೀವು ಬೇರೆ ಡಿವೈಸನ್ನು ಕೂಡ ನೀವು ಆ್ಯಕ್ಸೆಸ್ ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ಇಷ್ಟೇ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವೀಡಿಯೋಸ್ಗಳಿಗಾಗಿ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ನಿಮಗೇನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅಥವಾ ನಮ್ಮ ಎಲ್ಲ ಸೋಷಿಯಲ್ ಮೀಡಿಯಾಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನಮಗೆ ಮೆಸೇಜ್ ಕೂಡ ಮಾಡ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.